ಸೇವೆಯನ್ನು ಒಂದು ಸೇವೆಗೆ ಅವಕಾಶ ಸಿಕ್ಕಿದೆ. ಈ ಬ್ರಹ್ಮರಥ ಸೇವೆಯನ್ನು ಮಾಡುವಂಥ ಭಕ್ತಾದಿಗಳು ಕುಟುಂಬ ಸಮೇತರಾಗಿ ಬಂದು ಬ್ರಹ್ಮರಥದ ಬಲಪಾರ್ಶ್ವದಲ್ಲಿ ತಮಗಾಗಿ ಕಾದಿರಿಸಿದಂಥ ವಿಶೇಷ ಆಸನದ ವ್ಯವಸ್ಥೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಬ್ರಹ್ಮರಥ ಸೇವೆಯನ್ನು ಮಾಡುವಂಥ ಭಗವದ್ಭಕ್ತರು ದಯವಿಟ್ಟು ತಮಗಾಗಿ ಕಾದಿರಿಸಿದಂಥ ವಿಶೇಷ ಆಸನದ ವ್ಯವಸ್ಥೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಭಕ್ತಾದಿಗಳ ಗಮನಕ್ಕೆ ವಿಶೇಷ ಆಕರ್ಷಣೆಯಾಗಿ ಶ್ರೀ ಸಹಸ್ರಲಿಂಗೇಶ್ವರ ಬ್ರಹ್ಮರಥೋತ್ಸವ ಜರುಗುವಂಥ ಸಂದರ್ಭದಲ್ಲಿ ಆಕರ್ಷಕ ಸುಡುಮದ್ದಿನ ಪ್ರದರ್ಶನ ಜರುಗಲಿಕ್ಕಿದೆ. ಎಲ್ಲ ಭಕ್ತಾದಿಗಳು ಇದನ್ನು ಕಣ್ತುಂಬಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಹಾಗೆ ಬ್ರಹ್ಮರಥೋತ್ಸವ ಜರುಗುವಂಥ ಈ ಸುಸಂದರ್ಭದಲ್ಲಿ ದಯವಿಟ್ಟು ರಥ ಬೀದಿಯಲ್ಲಿ ಯಾವುದಾದರೂ ಘನ ವಾಹನ ಅಥವಾ ಎರಡು ಚಕ್ರದ ವಾಹನವನ್ನು ಮಧ್ಯದಲ್ಲಿ ನಿಲ್ಲಿಸಿದಲ್ಲಿ ದಯವಿಟ್ಟು ಅದನ್ನು ಬದಿಗೆ ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ದೇವಳದ ವತಿಯಿಂದ ಕೇಳಿಕೊಳ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳ ಗಮನಕ್ಕೆ, ಬ್ರಹ್ಮರಥೋತ್ಸವ ಜರುಗುವಂಥ ಸಂದರ್ಭದಲ್ಲಿ ರಥ ಬೀದಿಯಲ್ಲಿ ಯಾವುದಾದರೂ ವಾಹನವನ್ನು ಅಡ್ಡಲಾಗಿ ನಿಲ್ಲಿಸಿದಂಥ ವಾಹನವನ್ನು ಬದಿಯಲ್ಲಿ ನಿಲ್ಲಿಸಿ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಬ್ರಹ್ಮರಥದ ನಡೆಯುವಂಥ ಸಂದರ್ಭದಲ್ಲಿ ವಿಶೇಷ ಆಕರ್ಷಣೆಯಾಗಿ ಸುಡುಮದ್ದಿನ ಪ್ರದರ್ಶನ ಜರುಗಲಿಕ್ಕಿದೆ. ಎಲ್ಲ ಭಕ್ತಾದಿಗಳು ಇದನ್ನು ಕಣ್ತುಂಬಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.